ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಿವೃತ್ತ IAS ಅಧಿಕಾರಿ ಶಂಭೂ Kallolkar ಅವರ ಹಿರಿಯ ಸಹೋದರರು, ಕರ್ನಾಟಕ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರು, ಪ್ರಸಿದ್ಧ ಸಾಹಿತಿಗಳು, ದಲಿತ ಚಳವಳಿಯ ಮುಂಚೂಣಿಯ ಪ್ರವರ್ತಕರು ಆದಂಥ ಡಾಕ್ಟರ್ ಶಿವರುದ್ರ Kallolkar ಅವರು ಈಗ ನಮ್ಮ ದ್ರಾವಿಡ ಭಾರತ ವಾಹಿನಿಯ ಜೊತೆಗಿದ್ದಾರೆ. ಚಿಕ್ಕೋಡಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಅವರ ಸಹೋದರ ಶಂಭೂ Kallolkar ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಆದಂಥ ಅವಮಾನ, ಅನ್ಯಾಯದ ಬಗ್ಗೆ ಹಲವಾರು ವಿಚಾರಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ಳಲು ರೆಡಿಯಾಗಿದ್ದಾರೆ. ಸೊ ಬೆಳಗಾವಿ ಜಿಲ್ಲೆಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಯಾವ ವಿಷಯಗಳನ್ನು ಹಂಚಿಕೊಳ್ಳಲಿದ್ದಾರೆ, ಅವರು ಯಾವ ರೀತಿ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ಏನು ಹೇಳಲಿದ್ದಾರೆ, ಅವರ ಕತೆ ಏನು ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ದ್ರಾವಿಡ ಭಾರತ ವಾಹಿನಿಗೆ ತಮಗೆ ಆದರದ ಸ್ವಾಗತ ಸರ್. ಸರ್, ತಮ್ಮ ಪರಿಚಯದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ನಾನು ಡಾಕ್ಟರ್ ಶಿವರುದ್ರ ಕೃಷ್ಣ Kallolkar, ಮೂಲತಃ ಯಬರಟ್ಟಿ ಮತ್ತು ಹಾರುಗೇರಿ ಗ್ರಾಮದವರು. ನನ್ನ ಪ್ರೈಮರಿ ಎಜುಕೇಷನ್ ಯಬರಟ್ಟಿಯಲ್ಲಿ, ನನ್ನ ಹೈಸ್ಕೂಲ್ ವಿದ್ಯಾಭ್ಯಾಸ ಹಾರುಗೇರಿ HVH ಹೈಸ್ಕೂಲ್ದಲ್ಲಿ ಆಯಿತು. ಮುಂದೆ ಕಾಲೇಜು ವಿದ್ಯಾಭ್ಯಾಸಕ್ಕಾಗಿ ನಾನು ಬೆಳಗಾವಿ RPD college ಸೇರಿಕೊಂಡೆ. ನಂತರ MA ಡಿಗ್ರಿಗಾಗಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಬಂದೆ. ನನ್ನ MA degree ಮುಗಿಸಿದ ತರುವಾಯ ಇಲ್ಲೇ ಒಂದು ವರ್ಷದ ನಂತರ 1985ರಲ್ಲಿ ನಾನು ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದಲ್ಲಿ ಉಪನ್ಯಾಸಕನಾಗಿ ಸೇರಿ 1986ರಿಂದ 1921ರವರೆಗೆ ಸುಮಾರು 34 ವರ್ಷಗಳ ಸೇವೆಯನ್ನು ಇಲ್ಲಿ ನಾನು ಸಲ್ಲಿಸಿದೆ. ಇನ್ ಬಿಟ್ವೀನ್ ಈ ನಡುವೆ 2000ದಿಂದ 2012ರವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರ ಬಿಜಾಪುರದಲ್ಲಿ ನಿರ್ದೇಶಕನಾಗಿ 10 ವರ್ಷ ಸೇವೆಯನ್ನು ಸಲ್ಲಿಸಿದ್ದೇನೆ. ನಮ್ಮದು ಬಹಳ ದೊಡ್ಡ ಕುಟುಂಬ. ನಮ್ಮ ಕುಟುಂಬದಲ್ಲಿ ಸುಮಾರು ನಾನು ಮೊದಲನೆಯವ. ನಮ್ಮ ಕುಟುಂಬದಲ್ಲಿ ಸುಮಾರು 15 ಜನ PhD ಪದವಿಯನ್ನು ಪಡೆದಿದ್ದಾರೆ ಮತ್ತು 35 ಜನ MA ಪದವಿಯನ್ನು ಓದಿದ್ದಾರೆ. ಸೊ ನನ್ನ ಈ ಶೈಕ್ಷಣಿಕ ಜೀವನದಲ್ಲಿ ಸುಮಾರು 20 ವಿದ್ಯಾರ್ಥಿಗಳು ನನ್ನ ಕೈ ಕೆಳಗೆ PhDಯನ್ನು ಮಾಡಿದ್ದಾರೆ. ನನ್ನ ಸ್ವಂತ PhD Shri Basaveshwara ಮತ್ತು ಅಂಬೇಡ್ಕರ್ ಒಂದು ತುಲನಾತ್ಮಕ ಅಧ್ಯಯನ.
ನನ್ನ ವಿಶೇಷತೆ ಏನು ಅಂತಂದರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಹೆಚ್ಚು PhDಗಳು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಆಗಿವೆ. ಅದರಲ್ಲಿಯೂ ಹೆಚ್ಚು PhDಗಳು ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರದಿಂದಾಗಿವೆ. ಇಲ್ಲಿಯವರೆಗೆ ನನ್ನ ಸುಮಾರು 20ರಲ್ಲಿ 10 PhDಗಳು ಬಾಬಾ ಸಾಹೇಬರನ್ನು ಕುರಿತು ಏನು ಮಾಡಿಸಿದ್ದೇನೆ ಅನ್ನೋ ಒಂದು ಹೆಮ್ಮೆ, ತೃಪ್ತಿ ನನಗಿದೆ.
ಓ, ಅಷ್ಟು PhD ಮಾಡಿರಿ ಸರ್ ನೀವು?
ಹೌದು ಹೌದು.
ಒಳ್ಳೆ ಸರ್. ನಿಮ್ಮ ಸಹೋದರ ಆಗಿರ್ತಕ್ಕಂಥ ಶಂಭು Kallolkar ಅವರು ಸರ್, ತಮ್ಮ ತಮಿಳುನಾಡಲ್ಲಿ ಇರ್ತಕ್ಕಂಥ ಒಳ್ಳೆಯ ಉದ್ಯೋಗವನ್ನು ತ್ಯಜಿಸಿ ರಾಜಕೀಯಕ್ಕೆ ಯಾಕೆ ಬರಬೇಕಂದ್ರೆ ಸರ್, ಆಮೇಲೆ ಅವ್ರ ಉದ್ದೇಶಗಳು ಏನಿದಾವು ಮತ್ತು ಅವ್ರಿಗೆ ಮುಂದೆ ಏನಾಯ್ತು ಸರ?
ನೋಡಿರಿ, 1991ರಲ್ಲಿ ಶಂಭು IAS ಪರೀಕ್ಷೆಯನ್ನು ಪಾಸ್ ಮಾಡಿದ.
ಹ್ಞೂ
ಅವನಿಗೆ ಮೊದಲು ವೆಸ್ಟ್ ಬೆಂಗಾಲ್ ಕೇಡ್ರ್ ಸಿಕ್ಕಿತ್ತು.
ಹ್ಞೂ
ನಂತರ ಮದುವೆ ಆದಮೇಲೆ ನಾವು ತಮಿಳ್ನಾಡು ಹುಡುಗಿಯನ್ನು ನೋಡಿದ್ವಿ. ಸೊ ಹೀಗಾಗಿ ತಮಿಳ್ನಾಡು ಕೇಡ್ರಿಗೆ ಅವರು ಬಂದರು.
ಹ್ಞೂ
ಬಹುಶಃ ಕರ್ನಾಟಕದ ಕೇಡ್ರ್ ಏನಾದರೂ ಶಂಭುಗೆ ಸಿಕ್ಕಿದ್ದರೆ ಖಂಡಿತವಾಗಿಯೂ ಅವ ರಾಜಕೀಯಕ್ಕೆ ಬರ್ತಿರಲಿಲ್ಲ.
ಹಾಂ,
ಸೊ ನಮ್ಮವನೊಬ್ಬ IAS ಆಗ್ಯಾನ, ಕರ್ನಾಟಕ ಬಾ ಅಂತ ಅವನ ಗೆಳೆಯರು ಮತ್ತು ನಾವು ಮನೆಯವರು ನಾವು ಕೇಳ್ತಿದ್ದೀವಿ. ಒಂದು 5 ವರ್ಷ ಡೆಪ್ಟೇಷನ್ ಬಂದು ಬಿಡುವತ್ತ ಕೇಳ್ತಿದ್ದೀವಿ. ಆಗ ಡೆಪ್ಟೇಷನ್ ಭಾಳ ಕಷ್ಟ ಇತ್ತು, ಅವ ಇಷ್ಟಪಡಲಿಲ್ಲ. ಆದರೆ ಈ ಒತ್ತಡ ಹೆಚ್ಚಾದಾಗ ಅವನ ಮಧ್ಯದಲ್ಲೇ ರಾಜೀನಾಮೆ ಕೊಟ್ಟ, ಇಲ್ಲೂ ಏನಾದರೂ ಸೇವೆ ಮಾಡೋಣ, ನನ್ನ ಸೇವೆ ಈ ರಾಜ್ಯಕ್ಕೆ ಏನು ನನ್ನ ಭಾಗಕ್ಕೆ ಸಿಗಲಿ ಅನ್ನೋ ಉದ್ದೇಶದಿಂದ ಆತ ರಾಜೀನಾಮೆ ಕೊಟ್ಟ ಇಲ್ಲಿ ಬರಬೇಕಾಯಿತು.
ಒಳ್ಳೇದು ಸರ. ಕರೆಕ್ಟ್. ಆದ್ರೆ ಅವ್ರಿಗೆ ಇನ್ನೂ ಎಷ್ಟು ವರ್ಷ ಸರ್ವಿಸ್ ಇತ್ತು ಸರ್?
ಅವರ ರಾಜೀನಾಮೆ ಕೊಟ್ಟ ಬರೋ ಮುಂಚೆ 1.5 ವರ್ಷದಕ್ಕಿಂತ ಹೆಚ್ಚು ಅವರ ಸೇವೆ ಇನ್ನೂ ಉಳಿದಿತ್ತು. ಅದನ್ನು ಕಡೆಗಣಿಸಿ ಆತ ರಾಜೀನಾಮೆ ಕೊಟ್ಟ ರಾಜಕಾರಣಕ್ಕೆ ಏನು ಬಂದ.
ಅವರು ರಾಜೀನಾಮೆ ಕೊಡುವಾಗ ಯಾವ ಹುದ್ದೆ ಒಳಗಿದ್ರು ಸರ್?
ಅವರ ಅಡಿಷ್ನಲ್ ಚೀಫ್ ಸೆಕ್ರೆಟ್ರಿ, ಅದಕ್ಕೆ ದೊಡ್ಡ ಹುದ್ದೆ ಅಂದರೆ ಚೀಫ್ ಸೆಕ್ರೆಟ್ರಿ.
ಹಾಂ
ಉಳಿದ ರಾಜ್ಯದವ್ರನ್ನ ಚೀಫ್ ಸೆಕ್ರೆಟ್ರಿ ಹುದ್ದೆಗೆ ತಮಿಳ್ನಾಡದವ್ರು ತರೋದಿಲ್ಲ.
ಹಾಂ
ಅದೇ ಇದನ್ನಿತ್ತು. ಸೊ ಅದನ್ನು ತೊರೆದ ಆತ ರಾಜಕೀಯಕ್ಕೆ ಏನು ಇಳ್ದ.
ಓ, ಏನಾದರೂ ಹೊಸಾದು ಮಾಡಬೇಕು, ಜನರಿಗೆ ಕೊಡಬೇಕು ಅನ್ನೋ ವಿಚಾರದಾಗ ಅಂದ್ಕೊಂಡು.
ಆ ತುಡಿತ ಅವನಲ್ಲಿ ಭಾಳ ಇತ್ತು.
ಹಾಂ ಹಾಂ, ಅದಕ್ಕಾಗಿ ಅವರು
ಏನಾದರೂ ಒಂದು ಸೇವೆಯನ್ನು ಇಲ್ಲಿ ಮಾಡಬೇಕನ್ನುವಂಥ ತುಡಿತ ಅವನಲ್ಲಿ ಭಾಳ ಇತ್ತು. ಹೀಗಾಗಿ ಈ ನಿಟ್ಟಿನಲ್ಲಿ ನಮ್ಮ ರಾಜಕಾರಣಕ್ಕೆ ಬರೋದು ಯೋಚನೆ ಮಾಡಿದರು.
ರಾಜಕಾರಣಕ್ಕೆ ಬಂದು ಸರ್. ಕರೆಕ್ಟ್ ಸರ್. ರಾಜಕಾರಣಕ್ಕೆ ಬರ್ಬೇಕಾದ್ರೆ ಯೋಚನೆ ಮಾಡಿದ್ರೆ ರೀ, ಯಾವ್ದಾರ ಪಕ್ಷ ಜೋಡಿ ಮಾತಾಡೋದಾಗಲಿ, ಲೀಡರ್ ಜೋಡಿ ಮಾತಾಡೋದಾಗಲಿ ಮಾತಾಡಿದ್ರು ಸ್ವಲ್ಪ ಸಡನ್ನಾಗಿ ರಾಜೀನಾಮೆ ಕೊಟ್ಟು ಬಂದು ಬಿಟ್ರು ಸರ್ ಅವರು.
ಇಲ್ಲ, ಕಳೆದ 2 ವರ್ಷಗಳ ಹಿಂದಿಂದ ಅವನು ಬರೋಕ್ಕಿಂತ ಪೂರ್ವದಲ್ಲಿ 2 ವರ್ಷಗಳ ಹಿಂದಿನಿಂದ ಏನು ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರನ್ನು ಮಾನ್ಯ ಶ್ರೀ sidramayya ಅವರನ್ನಿಗೆ ಭೇಟಿಯಾಗಿದ್ದ.
ಹಾಂ
ಎಲ್ಲರ್ಕಿಂತ ಮೊದಲ ಏನು ಡಿ.ಕೆ. ಶಿವಕುಮಾರ್ ಅವರು ಚೆನ್ನೈಗೆ ಹೋದಾಗ ಒಂದು 2-3 ಸಲ ಅವರಿಗೆ ಭೇಟಿಯಾಗಿ ತನ್ನ ಹಂಬಲವನ್ನು ತಿಳಿಸಿದ. ಸರ್, ನಾನು ರಾಜಕೀಯಕ್ಕೆ ಬರ್ಬೇಕಂತ ಮಾಡೀನಿ, ಏನೋ ರಾಯಬಾಗ್ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ಲ, ನಾ ಬಂದ್ರೆ ಅದನ್ನು ಗೆಲ್ಲಿಸುವಂಥ ಇದನ್ನಿದೆ ನನಗೆ, ನಾ ಬರ್ತೇನೆ ಅಂದಿದ್ದ. ಅವರು ಬರ್ರಿ ಅಂತಂದರು. ಸ್ಥಳೀಯ ಮುಖಂಡರನ್ನು ಭೇಟಿಯಾಗಿದ್ದ. ಮಾನ್ಯ ಸತೀಶ್ Jarkiholi ಅವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಇದ್ದರು, ಅವ್ರಿಗೂ ಭೇಟಿಯಾಗಿದ್ದರು. ಸೊ ಭೇಟಿಯಾಗೋದು ಅವ್ರು ಹೇಳಿದರು, ಸ್ಥಳೀಯರನ್ನು ಕೇಳ್ಕೊಂಡ ನೀವು ಬರೋರಿದ್ದರೆ ಬರ್ಬೋದು ಅಂತ ಅಂದಿದ್ದರು. ಆ ಕಾರಣಕ್ಕಾಗಿ ಆತ ರಾಜೀನಾಮೆ ಕೊಟ್ಟು ಬಂದ.
ಹಾಂ ಹಾಂ ಇಲ್ಲಿ ಬಂದ ಕೂಡಲೇ ಏನಾಯ್ತು ಸರ್?
ಇಲ್ಲಿ ಅವ ಡಿಸೆಂಬರ್ ಕೊನೆಗೆ ರಾಜೀನಾಮೆ ಕೊಟ್ಟ. ಅವ ಬರೋಕ್ಕಿಂತ ಪೂರ್ವದಲ್ಲಿ ಕಾಂಗ್ರೆಸ್ ಆ್ಯಕ್ಟಿವಿಟೀಸ್ ನಾ ಬರ್ತೀನಿ ಅನ್ನೋ ಕಾರಣಕ್ಕಾಗಿ ನನ್ನ ಸಣ್ಣ ಮಗನನ್ನು ರಾಜಕೀಯದೊಳಗೆ ಬಿಟ್ಟಿದ್ದ. ಹೋಗಿ ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದ, ಅವನು ಮಾಡ್ತಿದ್ದ. ಅವ್ರು ಬಂದ ಮೇಲೆ 3 ತಿಂಗಳಲ್ಲಿ ಆ ಸಂದರ್ಭದಲ್ಲಿ ಮಾನ್ಯ sidramayya ಅವರ 75ನೇ ಬರ್ತಡೇ ಇತ್ತು. ಸೊ ಹಾಂ, ದಾವಣಗೆರೆಯಲ್ಲಿ ನಡೆದಂಥ ಏನು ಆ ಬೃಹತ್ ಸಮಾವೇಶ ಏನಿತ್ತಲ್ಲ, ಸೊ ಅದರಲ್ಲಿ ಪಾಲ್ಗೊಂಡಿದ್ವಿ ನಾವೆಲ್ಲ.
ಓ, ದಾವಣಗೆರೆಗೆ ಆತು ಅದು.
ಏನು ತನು ಮನ ಧನದಿಂದ ಸಹಾಯ ಮಾಡಿ.
ಎಷ್ಟು ಗಾಡಿ ಅದು ಏನು ಕಳ್ಸಿದ್ರೇನು ಸರ್ ಎಲ್ಲ?
ನನ್ನ ಮಗ ಸುಮಾರು ಏನು ಒಂದು 6-7 ಸಾವಿರ ಜನರನ್ನು ಒಂದು 250 ಗಾಡಿ ಮಾಡಿ ಅವನೇ ಕರ್ಕೊಂಡು ಹೋಗಿದ್ದ. ಎಂಥ ಜನಸ್ತೋಮ ಇತ್ತು ಅಂತಂದರೆ ಅಲ್ಲಿ ಮೊದಲು ಬಿಟ್ಟ ಅಂಥ ಗಾಡಿಗಳು ವೇದಿಕೆಗೆ ಹೋದವು. ನನ್ನ ಮಗ ಯಾರು ಆರ್ಗನೈಸ್ ಮಾಡಿದ್ದಲ್ಲ, ಅವನು ಸುಮಾರು 5 ಕಿಲೋಮೀಟರ್ ಹಿಂದೆ ಉಳ್ದ, ಆ ಕಾರ್ಯಕ್ರಮ ನೋಡಲಿಲ್ಲ ಅಂತ ಹೇಳ್ತಾ ಇದ್ದ ನನ್ನ ಮಗ.
ಒಂದು ಅಷ್ಟು ಜನಸಂಖ್ಯೆ ಇತ್ತವಾಗ.
ಅಷ್ಟು ಆ ಪ್ರಮಾಣದ ಜನಸಂಖ್ಯೆ ಅಲ್ಲಿ ಕೂಡಿತ್ತು.
ಒಳ್ಳೇದ್ರಿ. ಆಮೇಲೆ ರಾಜೀನಾಮೆ ಕೊಟ್ಟು ಬಂದ್ರೆ ಆತು, ಈ ಫಂಕ್ಷನ್ ಆತು, ಹಣದ ಅವ್ರ ಆ್ಯಕ್ಟಿವಿಟೀಸ್ ಏನು ಕಾಂಗ್ರೆಸ್ ಪಕ್ಷದಾಗ ಏನು ಸರ್ ಅವರು?
ಅವರ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆ ಕಾರ್ಡ್ಗಳನ್ನು ಏನಿದ್ವಲ್ಲ ಅವುಗಳನ್ನು ಇಡೀ ರಾಯಬಾಗ್ ಕ್ಷೇತ್ರದ ಮನೆ ಮನೆಗೆ ಹಂಚುವಂಥ ಕಾರ್ಯಕ್ರಮವನ್ನು ಶಂಭು ಹಮ್ಮಿಕೊಂಡ ಒಂದು ತಿಂಗಳವರೆಗೆ ಅದೇ ಕೆಲಸವನ್ನು ನಿರಂತರವಾಗಿ ಏನು ಮಾಡ್ಕೊಂಡ ತನ್ನನ್ನು ಪರಿಚಯಿಸಿಕೊಳ್ಳುತ್ತಾ ಏನು ಆ ಕೆಲಸವನ್ನು ಶಂಭು ಮಾಡಿದರು.
ಹಾಂ ಹಾಂ ಹಾಂ. ಆಮೇಲೆ ಈ ಮಧ್ಯೆ ಎಲೆಕ್ಷನ್ದಾಗ ಟಿಕೆಟ್ ಸಿಗಲಿಲ್ಲ ಅಲ್ಲ ಸರ್ ಅವ್ರಿಗೆ, ಯಾಕೆ ಸಿಗಲಿಲ್ಲ ರೀ ಗೊತ್ತಾ?
ಅದು ಬಹಳ ಅನ್ಫಾರ್ಚುನೇಟ್ ಅದ. ಯಾಕಂದರೆ ಎಲ್ಲ ಲೀಡರ್ಸ್ ಏನು ಹೇಳಿದ್ದರು ಪ್ರಾಮಿಸ್ ಮಾಡಿದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರಾಗಲಿ, sidramayya ಅವರಾಗಲಿ, DK Shivakumar ಅವರಾಗಲಿ, ಸತೀಶ್ Jarkiholi ಅವರು ಎಲ್ಲರೂ ಅವನಿಗೆ ಟಿಕೆಟನ್ನು ಪ್ರಾಮಿಸ್ ಮಾಡಿದ್ದರು. ಅದಲ್ಲದೆ ಸ್ಥಳೀಯ ಮುಖಂಡರು ಸಹಿತ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದ್ದರು. ಕಾರ್ಯಕರ್ತರು, ತಳಮಟ್ಟದ ಕಾರ್ಯಕರ್ತರು, ಸರ್ ನೀವು ಬರಬೇಕು, ನೀವು ಬಂದ್ರೆ ನಾವು ರಾಯಬಾಗನ್ನು ಗೆಲ್ಲಬಹುದು, ಕಳೆದ 15 ವರ್ಷಗಳಿಂದ ನಾವಿಲ್ಲಿ ಗೆಲ್ಲಕ್ಕೆ ಆಗಿಲ್ಲ, ಒಂದು ಸಮರ್ಥವಾದಂಥ ಅಭ್ಯರ್ಥಿ ನೀವು ಇದ್ದೀರಿ, ಬರಬೇಕು ಅಂತಂದರು. ಆದರೆ ಅವ್ರಿಗೆ ಟಿಕೆಟ ಸಿಗಲಿಲ್ಲ, ಮೋಸ ಆಯಿತು, ಅವ್ರಿಗೆ ಅನ್ಯಾಯ ಆಯಿತು. ಮತ್ತು ಏನು ಭಾಳ ದೊಡ್ಡ ಪ್ರಮಾಣದ ಅಪಮಾನ ಆಯಿತು.
ಶಂಭು Kallolkar ಅವರಿಗೆ.
ಹೌದು
ನೀವು ಶಂಭು ಸರ್ಗೆ ಅಪಮಾನ ಆತು ಅಂತ ಅಂದ್ರಿ ಸರ್, ಯಾವ ರೀತಿ ಅಪಮಾನ ಆತು ಅನ್ನೋದನ್ನು ಹೇಳ್ತೀರೇನು ಸರ್?
ಸರ್, ನೋಡ್ರಿ, ಇಲೆಕ್ಷನ್ ಪ್ರಾರಂಭ ಆದವು, ಮೊದಲನೇ ಲಿಸ್ಟ್ ಬಂತು, ಅದರಲ್ಲಿ ಅವನ ಹೆಸರೇ ಇರಲಿಲ್ಲ.
ಹ್ಞೂ ಹಾಂ ಹಾಂ
ಅಗ್ದಿ ದೊಡ್ಡ ದೊಡ್ಡವ್ರ ಹೆಸರುಗಳು ಎಲ್ಲ ಇದ್ದವು. ನಾವು IASದ ಒಬ್ಬ ಅಭ್ಯರ್ಥಿ ಎಲೆಕ್ಷನ್ಗೆ ಬಂದಾನಂದ್ರೆ ಮೊದಲನೇ ಲಿಸ್ಟದಲ್ಲಿ ಬರ್ತೈತೆ ಅಂತ ಭಾಳ ಮಂದಿ ತಿಳ್ಕೊಂಡಿದ್ರು, ಬರಲೇ ಇಲ್ಲ.
ಹ್ಞೂ ಹ್ಞೂ
ಆಗ ನಾಯಕರು ಹೇಳಿದರು, ಇಲ್ಲ ಎರಡನೇ ಲಿಸ್ಟದಲ್ಲಿ ನಿನ್ನ ಹೆಸರಿದೆ ಬರುತ್ತೆ ಅಂತ ಹೇಳಿದರು. ಎರಡನೇ ಲಿಸ್ಟ್ ಬತ್ತು, ಅದರಲ್ಲಿಯೂ ಇರಲಿಲ್ಲ.
ಹಾಂ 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 ಹಾಂ
ಮೂರನೇ ಲಿಸ್ಟ್ ಬತ್ತು, ಮೂರನೇ ಲಿಸ್ಟದಲ್ಲಿಯೂ ಇರಲಿಲ್ಲ.
ಓ
ಆಗ ಈ ನಾಯಕರೆಲ್ಲ ರಾಗ ಚೇಂಜ್ ಮಾಡಿರು. ಏನು ರಾಗ ಚೇಂಜ್ ಮಾಡಿದ್ರಂದ್ರೆ, ನಮ್ಮ ಮತ್ತೆ ಎಲ್ಲ IASದವ್ರು 6 ತಿಂಗಳು ಬಂದ ಇವ್ರಿಗೆ ಟಿಕೆಟ್ ಕೊಡೋದಾದ್ರೆ ನಮ್ಮ ಕಾರ್ಯಕರ್ತರು ಎಲ್ಲಿ ಹೋಗಬೇಕು ಅಂತಂದರು.
ಹ್ಞೂ ಹ್ಞೂ
ಇದೇ ಮಾತನ್ನು 2 ವರ್ಷ ಮೊದಲು ಅಥವಾ 6 ತಿಂಗಳ ಮೊದಲು ಅವ್ರು ರಾಜೀನಾಮೆ ಕೊಡೋ ಮೊದಲ ಈ ನಾಯಕರು ಯಾರೂ ಹೇಳಲಿಲ್ಲ.
ಹೇಳಿಲ್ಲ ಹೆಂಗೆ ನೀವು ಮೊದಲು ಒಂದು ವರ್ಷ ಕೆಲಸ ಮಾಡ್ಬೇಕಾಕೈತ್ರಪ್ಪ, ಆಮೇಲೆ ನಿಮ್ಗೆ ಟಿಕೆಟ್ ಕೇಳ್ರಿ ಅಂತ ಹೇಳಿಲ್ಲ ಅವರು ಅವಾಗ.
ಸೊ ಹೇಳಲಿಲ್ಲ, ಎಂದೂ ಹೇಳಲಿಲ್ಲ.
ಹಾಂ ಹಾಂ
ಆಯ್ತು, ರಾಜೀನಾಮೆ ಕೊಟ್ಟು ಬರ್ರಿ, ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ
ಇದು ಕೇವಲ ಅನ್ಯಾಯ ಅಟ್ಟ ಅಲ್ಲ, ಒಂದು ಮೋಸವನ್ನು ಸಹಿತ ಅವರು ಏನೋ ಮಾಡಿದರು ಅಂತ ಅನ್ನೋದನ್ನು ಏನೋ ನಾವು ನೋಡ್ಬೋದು. ಸೊ ಅದೇ ವೇಳೆಗೆ ಏನಾಯಿತು ಅಂದರೆ, ಅದು ಅನ್ಯಾಯ ಹೆಂಗಾಗೈತೆ ಅನ್ನೋದು ನೀವು ನೋಡ್ಬೋದು.
ಇಲ್ಲಿ ಹೇಳಕ್ಕೆ ಹ್ಞೂ
ಶಂಭು ಕನಿಷ್ಠ 3 ತಿಂಗಳ ಮೊದಲ ಡಿಸೆಂಬರ್ ಕೊನೆಗೆ ಬಂದ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ವರೆಗೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ.
ಹ್ಞೂ ಹಾಂ
ಅದೇ ಸಂದರ್ಭದಲ್ಲಿ ನಮ್ಮ ಅಥಣಿಯ ಲಕ್ಷ್ಮಣ ಸವದಿ ಸಾವ್ಕಾರ ಅವರು ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಬಂದರು, ಅವರಿಗೆ ಟಿಕೆಟ್ ಸಿಕ್ತು.
ಹಾಂ ಹಾಂ
ಮುಂದೆ ಜಗದೀಶ್ ಶೆಟ್ಟರ್ ಅವರು ಪಕ್ಷವನ್ನು ಬಿಟ್ಟು BJPಯನ್ನು ಬಿಟ್ಟು ಕಾಂಗ್ರೆಸ್ಗೆ ಬಂದರು, ಅವ್ರಿಗೂ ಟಿಕೆಟ್ ಸಿಕ್ತು. ಆದರೆ ಒಬ್ಬ IAS ಮಾಡಿದಂಥ ವ್ಯಕ್ತಿ ಏನು ಕೇಂದ್ರ ರಾಜ್ಯ ಸರ್ಕಾರಗಳಲ್ಲಿ ಅತ್ಯಂತ ಉನ್ನತ ಮತ್ತು ಜವಾಬ್ದಾರಿತ ಹುದ್ದೆಗಳನ್ನು ನಿರ್ವಹಿಸಿದ್ದ ವ್ಯಕ್ತಿಗೆ ಟಿಕೆಟ್ ಸಿಗಲಿಲ್ಲ. ನಮ್ಗೆ ನಿಜಕ್ಕೂ ಬಹಳ ಖೇದ ಆಯಿತು. ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಏನು ಎಷ್ಟು ಅಪಮಾನ ಮಾಡಿದಾರೆ ಅಂದರೆ, ನಂತರದಲ್ಲಿ ಅವ್ರು ಹೇಳಿದರು, ಈಗ ಅಷ್ಟೇ ಅಲ್ಲ, ಇನ್ನು ಮುಂದೆ 4 ವರ್ಷಕ್ಕೂ ಶಂಭು Kallolkar ನಾವು ಏನು ಟಿಕೆಟ್ ಕೊಡಂಗಿಲ್ಲ ಅಂತ ಪತ್ರಕರ್ತರ ಮುಂದೆ ಎಲ್ಲೋ ಹೇಳಿದರು. ನಾ ಕೇಳ್ತೀನಿ, ಈ ಮಾತನ್ನು ಸತೀಶ್ Jarkiholi ಅವರು ಈ ಮಾತನ್ನು ಲಕ್ಷ್ಮಣ್ ಸವದಿ ಅವ್ರಿಗೂ ಹೇಳ್ಬೋದಾಗಿತ್ತಲ್ಲ ಅಂತ, ಜಗದೀಶ್ ಶೆಟ್ಟರ್ಗೂ ಹೇಳ್ಬೋದಾಗಿತ್ತಲ್ಲ ಅಂತ. ಸೊ ಅವ್ರಿಗೆ ಏನು ಶಂಭುಗೆ ಏನು ಮಾನದಂಡಗಳು ಬಂದವಲ್ಲ, ಆ ಮಾನದಂಡಗಳು ಲಕ್ಷ್ಮಣ್ ಸಾವ್ಕಾರ್ಗೂ ಅಪ್ಲೈ ಆಗಲಿಲ್ಲ, ಜಗದೀಶ್ ಶೆಟ್ಟರ್ಗೂ ಅಪ್ಲೈ ಆಗಲಿಲ್ಲ, ಕೇವಲ ಶಂಭುಗೆ ಅಟ್ಟ ಯಾಕೆ ಅಪ್ಲೈ ಆದವು ಅಂತ. ಸೊ ಶಂಭು ಕನಿಷ್ಠ 3 ತಿಂಗಳ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದ. ಸವದಿ ಸಾವ್ಕಾರ ಬಂದರು, ರಾಜೀನಾಮೆ ಕೊಟ್ಟರು, ಬೆಂಗಳೂರಿಗೆ ಹೋದರು, ಬಿ ಫಾರ್ಮ್ ಕಿಶೆದಾಗ ಹಾಕ್ಕೊಂಡು ಬಂದರು. ಸೊ ಇದು ಅನ್ಯಾಯ ಏನು ಅಂತಂದ್ರೆ, ಶಂಭುನ ಬಗ್ಗೆ ಎಷ್ಟು ಕನಿಷ್ಠವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಸತೀಶ್ Jarkiholi ಮಾತಾಡಿದರು, ಯಾಕೆ ಮಾತಾಡಿದರು ಅಂತ. ಸೊ ಜಗದೀಶ್ ಶೆಟ್ಟರ್ಗೆ ಮತ್ತು ಸವದಿ ಸಾವ್ಕಾರಿಗೆ ಮಾತಾಡಲಿಲ್ಲ, ಬಟ್ ಶಂಭು Kallolkarಗೆ ಏನು ಹೇಳ್ತಾರಂದ್ರೆ, ಇನ್ನು 4 ವರ್ಷ ಆದರೂ ನಿಮ್ಗೆ ನಾವು ಟಿಕೆಟ್ ಕೊಡೋದಿಲ್ಲ, ನೀವು ನಮ್ಮ ಪಕ್ಷದ ಸದಸ್ಯರಲ್ಲ ಅಂತ ಹೇಳ್ತಾರೆ ಅವರು.
ಈಗ ಶಂಭು Kallolkar ಅವ್ರಿಗೆ ಉಸ್ತುವಾರಿ ಸಚಿವರು ನೆಗ್ಲೆಕ್ಟ್ ಮಾಡಿದರು ಅಂತ ನೀವು ಆರೋಪಿಸ್ತಾ ಇದ್ದೀರಿ ಸರ್. ಅವ್ರಿಗೆ ಅವಮಾನ ಆತಂತೂ ಹೇಳತ್ತೀರಿ ಸರ್. ಮತ್ತು ಯಾಕೆ ಅದು ಅನ್ಯಾಯ ಆತಂತೀರಿ ಸರ್ ಅದು?
ನೋಡ್ರಿ, ಮೂಲತವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ Jarkiholi ಅವರ ದಲಿತರತ್ತ ಇರುವಂಥ ದೃಷ್ಟಿಕೋನ ನಮಗೆ ಸಿಟ್ಟು ಬರೋದು ಏನು ಅಂತಂದ್ರೆ, ಯಾವ ಮಾತನ್ನು ನೀವು ಶಂಭುಗೆ ಹೇಳಿದ್ದೀರಿ, ಏನು ಒಮ್ಮೆಲೆ ಬಂದು 6 ತಿಂಗಳದಾಗ ಬಂದ ಟಿಕೆಟ್ ಕೊಡು ಅಂದ್ರೆ ಯಾರು ಕೊಡ್ತಾರ ಅಂತ ಅನ್ನೋ ಮಾತನ್ನು ನೀವು ಲಕ್ಷ್ಮಣ್ ಸವದಿ ಸಾವ್ಕಾರ್ಗೆ ಹೇಳಿದ್ದಾರೆ, ಜಗದೀಶ್ ಶೆಟ್ಟರ್ ಅವ್ರಿಗೆ ಹೇಳಿದ್ದಾರೆ.
ಹಾಂ ಹ್ಞೂ ಹ್ಞೂ
ನಾವು ನಮ್ಮ ಜಿಲ್ಲಾ ಮಂತ್ರಿಗಳು ಏನೋ ತತ್ವನಿಷ್ಠರದಾರ, ಅದು ಒಂದು ತತ್ವ ಇದೆ ಅವರ ಪಕ್ಷದಲ್ಲಿ ಅಂತ ಅನ್ಕೋತಿದ್ದೀವಿ. ಅವ್ರಿಗೆ ಅನ್ಲಿಲ್ಲ, ನಮಗೆ ಅಂದಿರಿ ಅಂತಂದ್ರೆ ಯಾಕೆ ಅಂದಿರಿ ಅಂತಂದ್ರೆ, ಏನು ಅವರು ಬಲಾಢ್ಯ ಜಾತಿಗೆ ಸೇರ್ಯಾರ, ಯಾರು ಲಕ್ಷ್ಮಣ್ ಸವದಿ ಸಾವ್ಕಾರು ಮತ್ತು ಜಗದೀಶ್ ಶೆಟ್ಟರು. ನಾವು ಅತಿ ಕನಿಷ್ಠ ಜಾತಿಗೆ ಸೇರಿವಿ ಅನ್ನೋ ಭಾವನೆ ಅವರಲ್ಲಿದೆ. ಸೊ ಅವರಲ್ಲಿ ದಲಿತ ವಿರೋಧಿ ನೀತಿ ಇದೆ. ಸತೀಶ್ Jarkiholi ಅವರಲ್ಲಿ ಏನು ಅಸ್ಪೃಶ್ಯರನ್ನು ಈಗ 100 ವರ್ಷದಿಂದ ಹಂಗೆ ಕಾಣ್ತಿದ್ದಾರಲ್ಲ, ಬರಬೇಡ ದೂರ ನಿಲ್ಲು ಅನ್ನೋ ಭಾವನೆ ಇವತ್ತಿಯೂ ಕಾಂಗ್ರೆಸ್ನಲ್ಲಿ ಅದನ್ನು ಸತೀಶ್ Jarkiholi ಅವರು ಪರಿಪಾಲಿಸ್ತಾ ಇದ್ದಾರ ಅಂತ ಅನ್ನೋ ನಂಬಿಕೆ ನಂದಿದೆ.
ಕರೆಕ್ಟ್ ಇದನ್ನು ಹೇಳ್ತಾರೆ ಸರ್. ಬಟ್ ಅವರು ಅಂಬೇಡ್ಕರ್ ಫೋಟೋ ಇಟ್ಕೋತಾರು, ಆಮೇಲೆ ಬಸವಣ್ಣವ್ರ ಫೋಟೋ ಇಟ್ಕೋತಾರು, ಬುದ್ಧನ ಫೋಟೋ ಇಟ್ಕೊಂಡು ಬುದ್ಧ ಬಸವ ಅಂಬೇಡ್ಕರ್ ಅಂತೇಳಿ ಹಿಂಗೆ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ದಲಿತರನ್ನ ಎಚ್ಚರಿಸುವಂಥ ಕೆಲಸ ಮಾಡತ್ತೀವಿ ಅಂತ ಹೇಳ್ತಾರಲ್ರಿ.
ದಲಿತರನ್ನ ಎಚ್ಚರಿಸುವಂಥ ಕಾರ್ಯಗಳ ಜಗತ್ತಿನಲ್ಲಿ, ಇಂಡಿಯಾದಲ್ಲಿ, ವಿಶೇಷವಾಗಿ ಇಂಡಿಯಾದಲ್ಲಿ ಭಾಳ ನಡೆದಿವೆ, ಭಾಳ ಜನ ಮಾಡಾಕ್ತಾರು. ಆದರೆ ಸತೀಶ್ Jarkiholi ಮಾಡ್ತಾ ಇರೋದು ಏನು ಡಾಂಬಿಕೋ ಅಥವಾ ನೈಜೋ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಏನು ನೈಜವಾಗಿ ಅವ್ರು ಮಾಡಿದ್ದಾರೆ, ಒಬ್ಬ ಸಮರ್ಥ ಅಧಿಕಾರಿ, ಏನು ರಾಜ್ಯವನ್ನು ದೇಶವನ್ನು ತಿರುಗಿ ಬಂದಂಥ ಒಬ್ಬ ಒಳ್ಳೆ ಅಭ್ಯರ್ಥಿ ಅದಾನತ್ತ ಶಂಭುಗ ಅವರ ಟಿಕೆಟ್ ಕೊಡ್ಬೋದಾಗಿತ್ತು. ಓಕೆ, ಅವರ ದೃಷ್ಟಿಕೋನದಲ್ಲಿ ಅವರು ಒಬ್ಬ ಕನಿಷ್ಠ ಕಾರ್ಯಕರ್ತನಿಗೆ ಏನು ಕೊಟ್ಟು ಅವನ ಮ್ಯಾಗ ತರ್ತೀವಿ ಅತ್ತತ್ತ ಅನ್ನೋದು ಆಗಿದ್ದರೆ ಅವನನ್ನು ಗೆಲ್ಸ್ಕೊಂಡು ಬರಲಿಲ್ಲ ಅವರು ಆ ಎಲೆಕ್ಷನ್ದಲ್ಲಿ. ಅವನ ಅತ್ಯಂತ ಹೀನಾಯವಾಗಿ ಏನು ಆ ಅಭ್ಯರ್ಥಿ ಸೋತ. ಸೊ ಅಭ್ಯರ್ಥಿ ಸೋತ ಅಂತಂದ್ರೆ ಅದರ ಅರ್ಥ ಅಂದ್ರೆ ಇವರ ಸೋಲಿಸಿದ್ದು ಅತ್ತ. ಸೊ ಇವ್ರಿಗೆ ದಲಿತರನ್ನ ಕಂಡ್ರೆ ಆಗಿ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಏನು ಕಾಂಗ್ರೆಸ್ನಲ್ಲಿ ಏನು ಈ ದಲಿತರು ಏನದಾರಲ್ಲ ಅಸ್ಪೃಶ್ಯರು, ಇವ್ರ ಮೇಲೆ ಬರಬಾರ್ದಂಥ ಹುನ್ನಾರ ಏನು ಒಳಗೆ ಇಟ್ಕೊಂಡ ನೀವು ಮ್ಯಾಗ ಬುದ್ಧ, ಬಸವ, ಅಂಬೇಡ್ಕರ್ ಫೋಟೋ ಇಟ್ಕೊಂಡ ಏನಾಗೋದೈತಿ ಅಂತ. ಸೊ ಅವ್ರದ್ದು ಒಟ್ಟಿನಲ್ಲಿ ಏನೈತಿ ಅಂದ್ರೆ ಏನು ಜಾತಿ ರಾಜಕಾರಣ ಮತ್ತು ಕುಟುಂಬ ರಾಜಕಾರಣ ಇದೆ. ಸೊ ಬುದ್ಧ, ಬಸವ, ಅಂಬೇಡ್ಕರ್ ಇವರು ವಿಶ್ವಮಾನ್ಯರದಾರ. ಇವರು ಏನು ಎಂಥ ವಿಶ್ವಮಾನ್ಯರದಾರಂದ್ರೆ ಏನು ಬುದ್ಧ ಏನು ಒಂದು ನದಿ ನೀರಿನ ಹಂಚಿಕೆ ಪ್ರಶ್ನೆ ಬಂದಾಗ ಶಾಕ್ಯರಿಗೂ ಮತ್ತು ಕೋಳಿಯರ ನಡುವೆ ಯುದ್ಧ ನಡೆಯುವಂಥ ಪ್ರಸಂಗ ಬರ್ತೈತಿ. ಆ ಯುದ್ಧವನ್ನು ತಡೆಗಟ್ಟುವ ಸಲುವಾಗಿ ಸ್ವತಃ ರಾಜನ ಮಗ ಆಗಿದ್ದರು ಬುದ್ಧ ರಾಜ್ಯವನ್ನು ಬಿಟ್ಟ ಹೊರಗೆ ಬರ್ತಾನೆ. ಏನು ಜನರ ಸಲುವಾಗಿ ರಾಜ್ಯವನ್ನು ತ್ಯಾಗ ಮಾಡ್ತಾನೆ. ಬಸವಣ್ಣ ಅಸ್ಪೃಶ್ಯರಿಗೂ ಬ್ರಾಹ್ಮಣರ ನಡುವೆ ವೈವಾಹಿಕ ಸಂಬಂಧ ಮತ್ತು ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ತರುವ ಸಲುವಾಗಿ ಬಿಜ್ಜಳನ ಆದೇಶವನ್ನು ಮೀರಿ ಏನು ಪ್ರತಿಭಟಿಸಿ ಏನು ರಾಜೀನಾಮೆ ಎಸೆದ ಬಸವಣ್ಣ ಹೊರಗೆ ಬರ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರು ಅಷ್ಟೇ, ಏನು ಈ ದೇಶದ ಮಹಿಳೆಯರಿಗೆ ಸಮಾನ ಹಕ್ಕುಗಳು ಬರಬೇಕತ್ತ ಹಿಂದೂ ಕೋಡ್ ಬಿಲ್ಲದ ರಚನೆ ಮಾಡ್ತಾರೆ. ನೆಹರು ಅದನ್ನು ಅಂಗೀಕರಿಸುವುದಿಲ್ಲ. ಆ ಕಾರಣಕ್ಕಾಗಿ ಅವರು ಸಹಿತ ಏನು ತಮ್ಮ ರಾಜೀನಾಮೆ ಪತ್ರವನ್ನು ನೆಹರೂನ ಮಾರಿ ಮ್ಯಾಗೆ ಎಸೆದ ಏನೋ ಹೊರಗೆ ಬರ್ತಾರೆ. ಈ ಮೂರೂ ಮಹನೀಯರು ರಾಜ್ಯಾಧಿಕಾರವನ್ನು ಧಿಕ್ಕರಿಸಿ ಹೊರಗೆ ಬಂದವರು. ನೀವು ಇವರು ಮೂರು ಮಂದಿ ಫೋಟೋ ಇಟ್ಕೊಂಡ ನೀವು ನಿಮ್ಮ ಕುಟುಂಬವನ್ನು ರಾಜಕೀಯವಾಗಿ ಬಲಿಷ್ಠ ಮಾಡ್ತಾ ಇದ್ದೀರಿ. ಇದು ಅಂಬೇಡ್ಕರ್, ಬುದ್ಧ, ಬಸವ ನಿಮ್ಮ ಕಾಳಜಿ ನೈಜೋ ಅಥವಾ ಸ್ವಾರ್ಥದ್ದು ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಅದರಲ್ಲಿ ಏನು ಹೇಳಕ್ ಉಳಿದಿದೆ?
ಹಾಂ, ಒಳ್ಳೇದು ಒಳ್ಳೇದು ಸರ್. ಈಗ ಕಾಂಗ್ರೆಸ್ ಪಕ್ಷದಾಗ ಶಂಭು Kallolkar ಅವರಿಗೆ ವಿಶೇಷವಾಗಿ ಉಸ್ತುವಾರಿ ಸಚಿವರು ಅಪಮಾನ ಮಾಡಿದರು ಅಂತ ನೀವು ಆರೋಪ ಮಾಡ್ತಾಯಿದ್ರಿ ಸರ್. ಇದೇ ರೀತಿ ಬೇರೆ ಪಕ್ಷದವರು ಹಿಂಗೆ ನಡೆಸ್ಕೋತಾರೆ ಅಂತೀರೋ, ಅಥವಾ ಎಲ್ಲ ಪಕ್ಷದವ್ರು ಹಂಗದಾರ ಅಂತೀರೋ, ಇದು ಕಾಂಗ್ರೆಸ್ ಪಕ್ಷ ಬೇರೆ ವಿಭಿನ್ನ ಐತಿ ಅಂತೀರೋ, ಅಥವಾ ಬೆಳಗಾವಿ ರಾಜಕಾರಣ ವಿಭಿನ್ನ ಐತೆ ಅಂತೀರೋ?
ನಾನು ನೋಡಿದ ಹಾಗೆ 2008ರಲ್ಲಿ ಕಾಣಿಸ್ತಾರೆ ಸುಭಾಷ್ ಬರ್ನಿಯವರು ನನ್ನ ಭಾಳ ಹಿರಿಯ ಗೆಳೆಯರು, ನಾ ಭಾಳ ಜೂನಿಯರ್ ಅವ್ರ ಮುಂದೆ.
ಹ್ಞೂ ಹಾಂ ಹ್ಞೂ
ಅವರು ನನ್ನ ಕಾದಂಬರಿಯಿಂದ ಪ್ರೇರಿತರಾಗಿ ನನ್ನ ಅವ್ರದ್ದು ನಂದು ಒಡನಾಟ ಸ್ಟಾರ್ಟ್ ಆಯಿತು.
ಯಾವ ಕಾದಂಬರಿ ರೀ?
2008ರಲ್ಲಿ ನಾನು ಹಲಿಗೇರಿಯ ರಾಜಕುಮಾರ ಕಾದಂಬರಿ ಓದಿ ಭಾಳ ಪ್ರಭಾವಿತರಾಗಿ ಏನು ನನ್ನ ಅವರ ನಡುವೆ ಒಂದು ಭಾಳ ಗಾಢವಾದ ಸಂಬಂಧ ಇತ್ತು.
ಹಾಂ ಹಾಂ
ಸೊ ಮುಂದೆ ಅವ್ರು ರಿಟೈರ್ ಆದಮೇಲೆ ಅವರು BJPಯನ್ನು ಸೇರಿದರು.
ಹಾಂ
ಅವ್ರು ಮೊದಲು ಕಾಂಗ್ರೆಸ್ಗೆ ಏನೋ ಸೇರ್ಬೇಕಂತ ಮಾಡಿದಾರತ, ಕಾಂಗ್ರೆಸ್ದವ್ರು ಅವ್ರನ್ನ ಸೇರಿಸ್ಕೊಳ್ಳಿಲ್ಲ.
ಹ್ಞೂ
ಹಾಗೆ ಯಡಿಯೂರಪ್ಪ ಅವರ ಅಲ್ಯಾಕ್ರಿ ಇಲ್ಲಿ ಬರ್ರಿ ಅಂತ ಯಡಿಯೂರಪ್ಪ ಅವ್ರನ್ನ ಕರ್ಕೊಂಡು ಬಂದರು. ನಾ ಭಾಳ ಅಪ್ರಿಷಿಯೇಟ್ ಯಡಿಯೂರಪ್ಪನವರ ಬಗ್ಗೆ ಏನೇ ಇರಲಿ, ಬಟ್ ಅವ್ರನ್ನ ದಲಿತರ ವಿಷಯದಲ್ಲಿ ಎಸ್ಪೆಷಲಿ ಸುಭಾಷ್ ಬರ್ನಿಯವರನ್ನು ನಡೆಸ್ಕೊಂಡ ರೀತಿ ಏನೈತಲ್ಲ ಭಾಳ ಅನನ್ಯವಾದದ್ದು ಅಂತ.
ಹ್ಞೂ ಹಾಂ ಹಾಂ ಹಾಂ
ಸೊ ಆಗ ಎಲೆಕ್ಷನ್ ಪ್ರಚಾರ ಏನು ನಡೆದಿದ್ದು ಅಲ್ಲ, ಹೆಲಿಕಾಪ್ಟರ್ದಲ್ಲಿ ಯಡಿಯೂರಪ್ಪ ಅವ್ರ ಜೊತೆ ಸುಭಾಷ್ ಬರ್ನಿಯವರೇ ಇರ್ತಿದ್ದರು, ಯಾವತ್ತೂ ಇರ್ತಿದ್ದರು.
ಖಾಯಂ ಹಾಂ
ಮತ್ತು ಎಲ್ಲೇ ಸಮಾವೇಶ ಹೋಗಲಿ, ರಾಜಕೀಯ ಸಮಾವೇಶಗಳಿಗೆ ಹೋದಾಗ ಅವ್ರು ಮೊಟ್ಟ ಮೊದಲು ಯಡಿಯೂರಪ್ಪನವರು ತಮಗಿಂತ ಮೊದಲ ಬರ್ನಿಯವರೇ ನೀವು ಮಾತಾಡ್ರಿ ಅಂತ ಹೇಳೋದನ್ನು ಸ್ವತಃ ನಾನು ಹಾರುಗೇರಿಯಲ್ಲೇ ನನ್ನ ಕಣ್ಣೆದುರಿಗೆ ಏನೋ ನೋಡಿದಂಥದ್ದು ಅಂತ.
ಕೇಳ್ಯಾರಂದ್ರೆ ಅವರು ತಮ್ಮ ಜೋಡಿ ಕರ್ಕೊಂಡಂತ ಅವ್ರಿಗೆ ಅವಕಾಶ ಕೊಡ್ತಿದ್ರು.
ಹೌದೌದು ಹೌದೌದು ಹೌದೌದು.
ಹಾಂ
ಆದರೆ ಇಲ್ಲಿ ಒಬ್ಬ IAS officer ಬಂದಿತ್ತು ಗೋಗರ್ದರು ಅವರನ್ನು ಅಸ್ಪೃಶ್ಯರಿಗಿಂತಲೂ ಹೀನಾಯವಾಗಿ ಕಾಣುವಂಥ ಸ್ಥಿತಿ ಕಾಂಗ್ರೆಸ್ನಲ್ಲಿಯೂ ಈಗ ನೋಡಿದೆ ನಾ ನಮ್ಮ ತಮ್ಮನ ಮುಖಾಂತರ.
ಓ, ಅಂದರೆ ಈಗೂ ಅಸ್ಪೃಶ್ಯ ಪದ್ಧತಿ, ರಾಜಕಾರಣದಲ್ಲಿ ಅಸ್ಪೃಶ್ಯ ಪದ್ಧತಿ ಫಾಲೋ ಅಪ್ ಮಾಡ್ತಾರಂದಂಗ ಸರ್.
ಏನು ಈ ವ್ಯತ್ಯಾಸ ಇದೆ ಇದೆ, ಖಂಡಿತವಾಗಿಯೂ ಇದೆ. ಏನು ಅದೇ ದಲಿತರತ್ತ ಯಾರು ಹೇಳ್ಕೋತಾರ, ಯಾರು ದಲಿತ ಮುಖ್ಯಮಂತ್ರಿ ಆಗ್ಬೇಕಂತ ಹೊಂಟಾರಲ್ಲ, ಅವರೇ ಅಸ್ಪೃಶ್ಯತೆಯನ್ನು ಆಚರಿಸಿದ ಉದಾಹರಣೆ ಚಿಕ್ಕೋಡಿ ರಾಯಬಾಗ ಮತಕ್ಷೇತ್ರದಲ್ಲಿ ಇದೆ.
ಒಳ್ಳೆ ಸರ್, ನೀವು ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರನ್ನ ಸರಿಯಾಗಿ ನಡೆಸ್ಕೋಲಿಲ್ಲ ಅಂತೇಳಿ ಹೇಳಿದ್ರಿ ಸರ್. ಎಸ್ಪೆಷಲಿ ನಿಮ್ಮ ಬ್ರದರ್ನ ಬೆಳಗಾವಿ ರಾಜಕಾರಣಿ ಸತೀಶ್ Jarkiholi ಅವರು ಚೆಂದಾಗಿ ನಡೆಸ್ಕೋಲಿಲ್ಲ, ಅವ್ರನ್ನ ಅಸ್ಪೃಶ್ಯ ರೀತಿಯಿಂದ ಕಂಡ್ರು ಅಂತ ಅಂದ್ರಿ ಸರ್. ಬಟ್ ಅದೇ ಸೇಮ್ ಟೈಮ್ ನೀವು ಅವರು BJP ಅವರು ಭಾಳ ಒಳ್ಳೆ ರೀತಿಯಿಂದ ನಡೆಸ್ಕೊಂಡ್ರು ಅಂತೂ ಕೂಡ ಅಂದ್ರಿ.
ಹೌದು, ನಿಜಾನ ಇದೆ, ಫ್ಯಾಕ್ಟ್ ಇದು.
ಬಟ್ ನೀವು ನಿಮ್ಮ ಬ್ರದರ್ BJPಗೆ ಹೋಗ್ಬೋದಾಗಿತ್ತಲ್ಲ ಸರ್?
ಹೋಗ್ಬೋದಾಗಿತ್ತು, ಖಂಡಿತವಾಗಿಯೂ ಹೋಗ್ಬೋದಾಗಿತ್ತು.
ಹಾಂ
ಆದರೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಏನಾಗಿದೆ ಅಂತ, ಸೊ ನಿಮ್ಮ BJP ಅಂಗಡಿ ಕಾಂಗ್ರೆಸ್ ಅಂಗಡಿ ಒಂದ ಮನ್ಯಾಗ ಅದಾವ, Jarkiholi ಅವ್ರ ಮನ್ಯಾಗ ಅದಾವಲ್ಲ, ಮತ್ತು ನೀವು ಗುಲಾಮರಾಗೇ ಹೋಗ್ಬೇಕಲ್ಲಿ.
ಹ್ಞೂ ಹಾಂ ಓಹೋ
ಈಗ ಜಗದೀಶ್ ಶೆಟ್ಟರ್ ಟಿಕೆಟ್ ತಂದರು, ಲಕ್ಷ್ಮಣ್ ಸವದಿ ಸಾವ್ಕಾರ ಟಿಕೆಟ್ ತಂದರು, ಸೀದಾ ಬೆಂಗಳೂರಿಗೆ ಹೋದರು, ಬಿ ಫಾರ್ಮ್ ಹಿಡ್ಕೊಂಡು ಬಂದರು. ಆ ಸವಲತ್ತ ಏನು ಆ ಒಂದು ಪ್ರಾವಿಷನ್ ದಲಿತರಿಗೆ, ಹಿಂದುಳಿದವ್ರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ. ನೀವು ಮತ್ತು ಹಾಯ ಕಾಂಗ್ರೆಸ್ ಇರಲಿ, BJP ಇರಲಿ, ಮತ್ತು Jarkiholi ಅಡ್ಡೆ ಮುಂದೆ ಹಾದು ಬರಬೇಕಲ್ಲ. ಮತ್ತು ನೀವು ಗುಲಾಮರಾಗಿ ಕೈಕಾಲು ಮುಗಿದು ಸಾವ್ಕಾರ ನಮ್ಗೊಂದು ಟಿಕೆಟ್ ಕೊಡ್ರಿ ಅಂತ ಕಾಲು ಬೀಳ್ಬೇಕ.
ಓಹ್,
ಸೊ ಇದು ಟಿಕೆಟ್ಗಿಂತ ಮನುಷ್ಯನ ಸ್ವಾಭಿಮಾನ ಮುಖ್ಯ ಇದೆ.
ಹಾಂ ಹಾಂ.
ಬಾಬಾ ಸಾಹೇಬರು ಕಲಿಸಿದ್ದೇನು ಅಂತಂದ್ರೆ ನಿಮಗೆ ಸ್ವಾಭಿಮಾನ ಬಹಳ ಮುಖ್ಯ ಇದೆ ಅಂತ ತಂದರು. ಸೊ ಹೀಗಾಗಿ ಅವು ಎರಡೂ ಕಾಂಗ್ರೆಸ್ಸು BJP ಅಂಗಡಿ ಅವ್ರ ಮನ್ಯಾಗಿದ್ದ ಕಾರಣಕ್ಕಾಗಿ ಬಹುಶಃ ಶಂಭು ಆ ಮನಸ್ಸು ಮಾಡಲಿಲ್ಲ. ಸೊ ಈ ವಿಷಯದೊಳಗೆ ಎರಡೂ ಪಕ್ಷಗಳು ಕಾಂಗ್ರೆಸ್ಸು ಮತ್ತು BJP ಎರಡೂ ಯಾವ ರಾಷ್ಟ್ರೀಯ ಪಕ್ಷಗಳ ಅನ್ಸ್ಕೊಂಡವಲ್ಲ, ಅವಕ್ಕೂ ಏನ ಈ ಸ್ಥಿತಿ ನೋಡಿದಾರ, ಬೆಳಗಾವಿ ಜಿಲ್ಲಾದ ಸ್ಥಿತಿ ನೋಡಿದಾರ, ಅವಕ್ಕೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಅನ್ನಿಸ್ತ ನಮ್ಮಂಥವ್ರಿಗೆ.
ಓಹೋ, ಸೊ ನೀವು ಈ BJP ticket ತಗೋಬೇಕಂದ್ರೂ Jarkiholi ಮನೆತನದವ್ರ ಕಡೆನೇ ಹೋಗ್ಬೇಕು, ಕಾಂಗ್ರೆಸ್ ತಗೋಬೇಕಾದ್ರೂ Jarkiholi ಓಲೈಸ್ಬೇಕು, ಅವ್ರು ಎಸ್ ಅಂದ ಕೂಡಲೇ ಟಿಕೆಟ್ ಸಿಗ್ತೈತಿ.
ಹೌದು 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 ಹೌದು. ಟಿಕೆಟ ಸಿಗೋದು, ಇಲ್ಲ ಅಂದ್ರೆ ಸಿಗೋದೇ ಇಲ್ಲ.
ಮತ್ತು ಹಿಂಗಂದ್ರೆ ಸ್ವಾಭಿಮಾನನ ಕೆಳಗಿಟ್ಟು ಹೋಗ್ಬೇಕು.
ಹೌದು ಹೌದು ಹೌದು
ನಿಮ್ಮ ಬ್ರದರ ಸ್ವಾಭಿಮಾನ ಉಳ್ಳವ್ರದ್ರಿಂದ ಅಷ್ಟು ಸ್ವಾಭಿಮಾನ ಕೆಳಗಿಟ್ಟು ಹೋಗಕ್ಕೆ ಇಷ್ಟ ಇರೋದ್ರಿಂದ ಆ ಟಿಕೆಟ್ ಕೇಳಲಿಲ್ಲ ಅಂತ ನೀವು ಹೇಳ್ತೀರಿ ಈಗ.
ಹೌದು ಹೌದು. ಅವರು ಬೇರೆ ಪಕ್ಷದ ಮನಸ್ಸು ಮಾಡಲಿಲ್ಲ. ಹೌದೌದು ಸರ್.
ಹಾಂ
ಈಗ ಎಷ್ಟು ಕಠೋರವಾದಂಥ ಕೆಟ್ಟ ಪರಿಸ್ಥಿತಿ ಐತಿ ಅಂದ್ರೆ ಬೆಳಗಾವಿ ಜಿಲ್ಲಾ BJP ಮತ್ತು ಕಾಂಗ್ರೆಸ್ನಲ್ಲಿ ಸ್ವತಃ ಮಹಾತ್ಮ ಗಾಂಧೀಜಿಯವರು ಬಂದ ನನಗೊಂದು ಟಿಕೆಟ್ ಬೇಕು ಲೋಕಸಭಾಕ್ಕೆ ಸ್ಪರ್ಧಿಸಲಿಕ್ಕೆ ಅಂತಂದ್ರೆ ಈ ಎರಡೂ ಪಕ್ಷದವ್ರ ಅವನಿಗೆ ಟಿಕೆಟ್ ಕೊಡತಿರ್ಲಿಲ್ಲ.
ಹಾಂ ಹಾಂ, ಯಾಕಂತೀರಿ?
ನೀ ಇಲೆಕ್ಷನ್ ಹೆಂಗೆ ಮಾಡ್ತಿ, ಮೊದಲು ಗುಲಾಮ್ ಆಗ್ಬೇಕಲ್ಲಿ, Jarkiholi ಮನೆಗೆ ಗುಲಾಮ್ ಆಗಬೇಕು, ಆಮೇಲೆ ಟಿಕೆಟ್ ಕೇಳಬೇಕು.
ಹಾಂ
ನಿನ್ನ ಕಡೆ ಎಷ್ಟು ರೊಕ್ಕ ಐತಿ ಏನೈತಿ ಗೆಲ್ಲಾಕ ಅನ್ನೋದ, ಏನು ಇವನು ಗೆಲ್ಸ್ಬೇಕೋ ಬ್ಯಾಡೋ, ಇವನು ತರಬೇಕೋ ಬ್ಯಾಡೋ ಅನ್ನೋದ ಅವ್ರ ಮನಸ್ಸಿನಾಗ ಬರಬೇಕು. ಅವ್ರ ಮನಸ್ಸಿನಾಗ ಬರಲಾರ್ದ ಯಾರಿಗೂ ಟಿಕೆಟ ಸಿಗೋದಿಲ್ಲ ಅಲ್ಲಿ.
ಹಾಂ, ಈ ಪರಿಸ್ಥಿತಿ ಐತೆ ಅಂದಂಗೆ ಅದು ಸರ್. ಓಕೆ, ಒಳ್ಳೆ ಸರ್. ಕೊನೆಯದಾಗಿ ಸರ್, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ನಿಮ್ಮ ಬ್ರದರ್ ಅವರು ಸ್ಪರ್ಧೆ ಮಾಡ್ಯಾರ ಸರ್. ಕಾಂಗ್ರೆಸ್ಸಿಂದ ಪ್ರಿಯಾಂಕಾ Jarkiholi ಸ್ಪರ್ಧೆ ಮಾಡ್ಯಾರ ರೀ, BJPಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸ್ಪರ್ಧೆ ಮಾಡ್ಯಾರ ಸರ್. ಈ ಎಲ್ಲ ಮೂರು ಮತ್ತು ಖಾಸಗಿ ಸಾಕಷ್ಟು ಜನ ಇನ್ನೂ ನಾಮಿನೇಷನ್ ಕೊಡ್ಬೋದು ಏನು ಸರ್? ಯಾರು ಗೆಲ್ಲಬೇಕಂತ ನೀವು ಆಶಿಸ್ತೀರಿ ಮತ್ತು ಯಾರು ಗೆಲ್ಲಬೋದು ಅಂತೀರಿ ನೀವು?
ನೋಡ್ರಿ, ಈ ಇಲೆಕ್ಷನ್ದಲ್ಲಿ ಪ್ರಜಾಪ್ರಭುತ್ವ ಭಾಳ ಅಪಾಯಕಾರಿ ಸ್ಟೇಜದಲ್ಲಿ ಇದೆ.
ಹಾಂ,
ಸ್ವಾಭಿಮಾನವೂ ಸಹಿತ ಏನು ಕಣ್ಮರೆ ಆಗ್ತಾ ಇದೆ. ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಜನರ ಸ್ವಾಭಿಮಾನ ಗೆಲ್ಲಬೇಕು ಮತ್ತು ಪ್ರಜಾಪ್ರಭುತ್ವ ಗೆದ್ದು ಬರಬೇಕು.
ಓ, ನಿಮ್ಮ ಇಂಟೆನ್ಷನ್ ಸರ್.
ಇಷ್ಟು ನನ್ನ ಆಶಯ. ಹೌದು.
ಒಳ್ಳೆ ಸರ್. ಇಲ್ಲಿವರೆಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ನಿಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ರಿ. ಸ್ವಾಭಿಮಾನ ಮತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಮ್ಮ ಹೋರಾಟ ಐತೆ ಅಂತೇಳಿ ಸ್ಪಷ್ಟಪಡಿಸಿದ್ರಿ. ಅದೇ ಉದ್ದೇಶಕ್ಕಾಗಿ ನಿಮ್ಮ ಸಹೋದರ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ ಅಂತಲೂ ಹೇಳಿದ್ರಿ. ನೀವು ಅಂದ್ಕೊಂಡದ್ದು ಯಶಸ್ವಿಯಾಗಲಿ ಅಂತೇಳಿ ಹಾರೈಸಿ ಇವತ್ತಿನ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್. ನಮಸ್ತೆ.
ನಮಸ್ಕಾರ ತಮಗೂ ಮತ್ತು ದ್ರಾವಿಡ ಭಾರತ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಹಿತ ಧನ್ಯವಾದಗಳು.
Thank you. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.